ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪಿಯೇ ನಿನ್ನನ್ನಾರಾಧಿಸುವೆ. ಕೆರೂಬಿಯರು ಸೆರಾಫಿಯರು ದಿನನಿತ್ಯ ಸ್ತುತಿಸುವ ಸೇನಾಧೀಶ್ವರನೇ, ಮಹಿಮೆಗೂ ನೀ ಯೋಗ್ಯನೇ, ಮಾನ ಪ್ರಭಾವವು ಉಳ್ಳವನೇ. ನನಗಾಗಿ ಬಲಿಯಾದವನೇ ಆರಾಧನೆ, ಮರಣವ ಗೆದ್ದವನೇ ನಿನಗೆ ಆರಾಧನೆ. ನನಗಾಗಿ ಬಲಿಯಾದವನೇ ಆರಾಧನೆ, ಮರಣವ ಗೆದ್ದವನೇ ನಿನಗೆ ಆರಾಧನೆ. ನನ್ನೊಳಗೆ ಇರುವಾತನೇ ಆರಾಧನೆ, ನನ್ನನ್ನು ನಡೆಸುವವನೇ ಆರಾಧನೆ. ನನ್ನೊಳಗೆ ಇರುವಾತನೇ ಆರಾಧನೆ, ನನ್ನನ್ನು ನಡೆಸುವವನೇ ಆರಾಧನೆ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ಮಹಿಮೆಯ ಅರಸನೇ ನಿನಗೆ ಆರಾಧನೆ, ಸಿಂಹಾಸನರೂಢನೇ ನಿನಗೆ ಆರಾಧನೆ. ಮಹಿಮೆಯ ಅರಸನೇ ನಿನಗೆ ಆರಾಧನೆ, ಸಿಂಹಾಸನರೂಢನೇ ನಿನಗೆ ಆರಾಧನೆ. ಸರ್ವಸೃಷ್ಟಿಕರ್ತನೇ ನಿನಗೆ ಆರಾಧನೆ, ಯುಗ ಯುಗಕ್ಕೂ ಜೀವಿಸುವಾತನೇ ಆರಾಧನೆ.
ಕರ್ತನೆ ನಿನಗೆ ಆರಾಧನೆ, ಯುಗ ಯುಗಕ್ಕೂ ಜೀವಿಸುವಾತನೇ.
ನಾ ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ. ಇವತ್ತು ಯೇಸು ಸ್ವಾಮಿಯ ಬರೋಣದ ಬಗ್ಗೆ ತುಂಬ ಕನ್ಫ್ಯೂಸ್ ಇದೆ ಜನಗಳಿಗೆ. ತುಂಬ ಕನ್ಫ್ಯೂಸ್ ಅಂದರೆ ತುಂಬ ಕನ್ಫ್ಯೂಸ್ ಇದೆ. ಸುಮಾರು ಜನ ಹೇಳ್ತಾರೆ ಬಂದ್ ಆಗೋಯ್ತು ಅಂತ, ಸುಮಾರು ಜನ ಹೇಳ್ತಾರೆ ಮುಂದಕ್ಕೆ ಬರ್ತಾರೆ ಅಂತ ಹೇಳಿ. ಆದರೆ ಫಸ್ಟ್ ಸಲ ಅವರು ಬಂದಿರೋದಕ್ಕೆ ಸಾಕ್ಷಿ ಆಧಾರಗಳು ಮತ್ತು ವೈಜ್ಞಾನಿಕವಾಗಿ ಪ್ರೂಫ್ ಆಗಿದೆ. ಯೇಸು ಸ್ವಾಮಿ ಬಂದು ಹೋಗಿದ್ದಾರೆ ಅನ್ನೋದಕ್ಕೆ ಅವರು ಇದ್ದಂಥ ಊರು, ಅವ್ರನ್ನ ಊತಾಕಿದ್ದ ಸಮಾಧಿಗಳು, ಸಮಾಧಿ, ಇದನ್ನೆಲ್ಲ ನೆನೆಸ್ಕೊಂಡಾಗ ಅವ್ರು ಗ್ಯಾರಂಟಿ. ಫಸ್ಟ್ ಸಲ ಹೇಗೆ ಬಂದರು ಹಾಗೆ ಗ್ಯಾರಂಟಿ ಎರಡನೇ ಸಲ ಬರ್ತಾರೆ. ಇದನ್ನ ಬೈಬಲ್ ಮಾತ್ರ ಹೇಳಲಿಲ್ಲ, ವೇದ ಪಂಡಿತರು ಹೇಳಲಿಲ್ಲ, ಮಧ್ಯೆ ಮಾತಾಡಿ, ವೇದ ಪಂಡಿತರು ಹೇಳಲಿಲ್ಲ. ಹೇಳಿರೋದು ಯಾರು ಗೊತ್ತಾ? ಸ್ವತಃ ಯೇಸು ಸ್ವಾಮಿನೇ ಹೇಳ್ತಾರೆ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಹೇಳಿ. ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಯೇಸು ಸ್ವಾಮಿ ಆಲ್ರೆಡಿ ಹೇಳ್ತಿದ್ದಾರೆ ಪ್ರಿಯರೇ. ಇವತ್ತು ಯೇಸು ಸ್ವಾಮಿ ಯಾವ ಥರ ಮೊದಲು ಬಂದರೋ ಅದೇ ಥರ ಎರಡನೇ ಸಲ ಬರೋದು ಸತ್ಯ. ಅಲ್ಲೆಲೂಯಾ. ಇವತ್ತು ಲೋಕದಲ್ಲಿ ಹಲವಾರು ಗ್ರಂಥಗಳಿದೆ. ಲೋಕದಲ್ಲಿ ಏನಾಗಿದೆ? ತುಂಬ ಗ್ರಂಥಗಳಿದೆ. ಆದರೆ ಎಲ್ಲ ಗ್ರಂಥಗಳು ಹಿಂದೆ ಆಗುವಂಥದ್ದನ್ನು ಹೇಳ್ತದೆ. ಆದರೆ ನಮ್ಮ ಬೈಬಲ್ ಮಾತ್ರ ಮುಂದೆ ಆಗುವಂಥದ್ದನ್ನು ತಿಳಿಸ್ತಾ ಇದೆ. ಅಂದ್ರೆ ಮುಂದೆ ಆಗುವಂಥದ್ದನ್ನು ತಿಳಿಸ್ತಾ ಇದೆ ಅಂದರೆ ಒಂದು ವಿಷಯ ಚೆನ್ನಾಗಿ ನೆನಪಿಟ್ಕೊಳ್ಳಿ ಪ್ರಿಯರೇ. ಮುಂದೆ ಆಗುವಂಥದ್ದು ತಿಳಿಸ್ತಾ ಇದ್ರೆ ಆ ಕಾಲದಲ್ಲಿ ಬರೆದಿರತಕ್ಕಂಥ ಪ್ರತಿಯೊಂದು ಸಂಗತಿಗಳು ಕೂಡ ಈಗ ನಡೀತಾ ಇದೆ. ಆ ಕಾಲದಲ್ಲಿ ನಡೀತಾ ಇದ್ದಂಥ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಈಗಲೂ ಕೂಡ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಅಕ್ಕಿ ಫ್ರೀ ಕೊಡೋದ್ರ ಬಗ್ಗೆ ಇದೆ, ಬೆಂಕಿಯ ಉಂಡೆಗಳು ಏಳುವುದಿದೆ, ಆಕಾಶದಲ್ಲಿ ವಿಮಾನ ಹಾರ್ತಲ್ಲ ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ಕೂಡ ಬೈಬಲ್ನಲ್ಲಿ ಬರ್ತಿದೆ. ಆದರೆ ವಿಮಾನ ಅಂತ ಹೇಳಿಲ್ಲ, ಬಾಂಬ್ ಅಂತ ಹೇಳಿಲ್ಲ. ಬೆಂಕಿಯ ಉಂಡೆಗಳು ಏಳುವುದಂದ್ರೆ ಅದು ಪಕ್ಕ ಬಾಂಬೆ ಅದು ಅಲ್ವಾ? Praise Lord. ದೇವರು ನಮಗೆ ಸ್ತೋತ್ರ ಆಗಲಿ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ನಾವು ಎಷ್ಟೋ ಗ್ರಂಥಗಳಿದೆ, ಆದರೆ ಅಲ್ಲಿ ಎಲ್ಲ ಹಿಂದೆ ಆಗಿದ್ರೆ ಹೇಳ್ತಾರೆ, ನಮ್ಮ ಬೈಬಲ್ ಮುಂದೆ ಆಗಿದ್ರೆ ಹೇಳ್ತದೆ. ಹಾಗಾದರೆ ಪ್ರಿಯರೇ, ನಾವು ಒಂದು ವಚನವನ್ನು ತೆಗೆದುಕೊಳ್ಳೋಣ ಪ್ರಿಯರೇ. ಈ ವಚನದ ಆಧಾರ ಪ್ರಕಾರ ತೆಗೆದುಕೊಂಡ್ರೆ 1:19, ಪ್ರಕಟಣೆ 1:19. 19 ಓದಿಯಪ್ಪ, ಓದಿ.
ಆದುದರಿಂದ ನೀನು
ಆದುದರಿಂದ
ಕಂಡುಗಳನ್ನು,
ನೀನು ಕಂಡವುಗಳನ್ನು,
ಈಗ ನಡೆಯುತ್ತಿರುವುದನ್ನು, ಮುಂದೆ ಆಗಬೇಕಾದುದನ್ನು
ಈಗ ನಡೆಯುತ್ತಿರುವುಗಳನ್ನು, ಮುಂದೆ ಆಗಬೇಕಾದವುಗಳನ್ನು ಬರೆ.
ಬರೆ.
ಇಲ್ಲಿ ಯೇಸು ಸ್ವಾಮಿ ತನ್ನ ಸ್ವಂತ ಭಕ್ತನಿಗೆ ಹೇಳ್ತಾ ಇದ್ದಾರೆ. ಏನಂತಾರೆ ನೋಡು, ನೀನು ಕಂಡವುಗಳನ್ನು ಅಂದರೆ ಈಗ ನಮ್ಮ ಜೀವಿತದಲ್ಲಿ ಕಾಣುವಂಥ ಕಥೆಗಳನ್ನು ನಾವು ಬರೀಲಿಕ್ಕೆ ಹೇಳ್ತಾರೆ ಸ್ವಾಮಿ. ಹಾಗೆಯೇ ಯೋಹಾನ ಅವತ್ತು ಕಂಡಿದ್ದೇನು, ಯೇಸು ಸ್ವಾಮಿ ಶಿಲುಬೆಗೆ ಏರಿದ್ದು, ಯೇಸು ಸ್ವಾಮಿ ಶಿಕ್ಷೆ ಕೊಟ್ಟಿದ್ದು, ಮುಳ್ಳು ಕಿರೀಟ ಹಾಕಿದ್ದೆಲ್ಲ ಯೋಹಾನ ಕಂಡಿದ್ದಾನೆ. ಅದ್ರ ಬಗ್ಗೆ ಬರೀ ಅಂತ ಹೇಳಿದ್ರು. ಎರಡನೇದಾಗಿ ಈಗ ಆಗುವಂಥ ಸಂಗತಿಗಳು ಮತ್ತೆ ಮುಂದಕ್ಕೆ ಆಗುವಂಥ ಸಂಗತಿಗಳು ಕೂಡ ಬರೀ ಅಂತ ಹೇಳಿದ್ದಾರೆ ಬೈಬಲ್ ಪುಸ್ತಕದಲ್ಲಿ. ನೋಡಿ, ಇಲ್ಲಿ ಮುಂದಕ್ಕೆ ಆಗುವಂಥ ಸಂಗತಿಗಳು, ಹಾಗಾದ್ರೆ ಮುಂದಕ್ಕೆ ಆಗುವಂಥ ಸಂಗತಿಗಳನ್ನು ತಿಳಿಸುವಂಥದ್ದು ಬರೀ ಬೈಬಲ್ ಮಾತ್ರ ಪ್ರಿಯರೇ. ಹಲ್ಲೆಲೂಯಾ. ಬೈಬಲ್ ಮಾತ್ರ ತಿಳಿಸೋದು ಪ್ರಿಯರೇ, ಇನ್ಯಾವುದು ತಿಳಿಸೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗ್ತಿದೆಯಾ? ಹಾಗಾದರೆ ಯೇಸು ಸ್ವಾಮಿ ಬರ್ತಾರೆ ಅಂತೇಳಿ ಯೇಸು ಸ್ವಾಮಿನೇ ಖುದ್ದಾಗಿ ಹೇಳಿದ್ದಾರೆ, ಮುಂದಕ್ಕೆ ಆಗುವಂಥದ್ದನ್ನು ನಾನು ಇದು ಮಾಡ್ತೀನಿ ಅಂತೇಳಿ. ಹಲ್ಲೆಲೂಯಾ. ಅದು ಅಲ್ಲದೆ ಪ್ರಿಯರೇ, ಪ್ರವಾದಿಗಳ ಮೂಲಕನೂ ಕೂಡ ಯೇಸು ಸ್ವಾಮಿ ಮಾತಾಡಿದ್ದಾರೆ. ಪ್ರವಾದಿಗಳು ಅಂದರೆ ಏನು ಗೊತ್ತಾ? ಆ ಅಜ್ಜ ಅಜ್ಜಂದ್ರು ಪ್ರವಾದಿಗಳು. ಈಗ ಊರಲ್ಲಿ ಒಬ್ಬ ಶಾಸ್ತ್ರಗಾರ ನೋಡ್ಬಿಟ್ಟು ಭೂಕಂಪ ಆಗ್ತದೆ ಅಂತ ಹೇಳ್ತಾರೆ, ನೋಡಿದಿರಾ? ಅವ್ರು ಹೇಳ್ದಾಗ ನಡೀತಾ ಇದ್ದಲ್ಲ, ಅದೇ ಥರದಲ್ಲಿ ಯೇಸು ಸ್ವಾಮಿ ಬರೋದಕ್ಕಿಂತ ಮೊದಲೇನೆ 2000 4000 ವರ್ಷಗಳ ಹಿಂದೆನೆ ಎಷ್ಟೋ ಜನಗಳು ಹೇಳಿದ್ರು, ಅದ್ರ ಪ್ರಕಾರ ಕೂಡ ನಡೆದಿದೆ ಪ್ರಿಯರೇ. Hallelujah, hallelujah. ಯೂದ 1:14. ಯೂದ 1:14 ಓದ್ತೀರಾ? 14 ಓದಿ. ಇವತ್ತು ನೈಟ್ ಪ್ರೇಯರ್ ಆಗಿರೋ ಕಾರಣ ಸಹ ಜೋರಾಗಿ ಆಮೇಲೆ ಪ್ರೈಸ್ ಲಾರ್ಡ್ ಬೇಡ ಇವತ್ತು, ಸಾಧ್ಯವಾದಷ್ಟು ಮೆಲ್ಲ ಹೇಳ್ಕೊಂಡು ಹೋಗೋಣ, ಚಪ್ಪಾಳೆ ಬೇಡ ಇವತ್ತು. ಹಾಂ, ಸರಿ.
ಇಂಥವರ ವಿಷಯದಲ್ಲಿ ಆದಾಮನಿಗೆ ಏಳನೆಯ ತಲೆಯವನಾದ ಹನೋಕನು, ಇಗೋ ಕರ್ತನು ಲಕ್ಷಾಂತರ
ಇಂಥವರ ವಿಷಯದಲ್ಲಿ ಇಗೋ ಕರ್ತನು
The person you are speaking with has put your call on hold.
ಪರಿಶುದ್ಧರನ್ನು ಕೂಡಿಕೊಂಡು ಎಲ್ಲರಿಗೂ ನ್ಯಾಯ ತೀರಿಸುವುದಕ್ಕೂ ಭಕ್ತಿಹೀನರೆಲ್ಲರೂ ಮಾಡಿದ ಭಕ್ತಿ ಇಲ್ಲದ
ನಿಮ್ಮ ಕರೆಯನ್ನು
ಅಲ್ಲೇ ಅಲ್ಲೇ ಓದು ಓದಿ.
ಭಕ್ತಿ ಇಲ್ಲದ ಕೃತ್ಯಗಳ ವಿಷಯವಾಗಿ
ಜೋರ ಓದೋ, ಜೋರಾಗಿ ಓದಿ.
ಭಕ್ತಿ ಇಲ್ಲದ ಎಲ್ಲ ಕೃತ್ಯಗಳ ವಿಷಯವಾಗಿ ಮತ್ತು ಭಕ್ತಿ ಇಲ್ಲದ ಪಾಪಿಷ್ಠರು ತನ್ನ ಮೇಲೆ ಹೇಳಿದ ಎಲ್ಲ ಕಠಿಣವಾದ ಮಾತುಗಳ ವಿಷಯವಾಗಿ ಅವರನ್ನು ಖಂಡಿಸುವುದಕ್ಕೂ ಬಂದಾಗಿ ಎಂಬುದಾಗಿ
ಪ್ರವಾದಿಸಿದನು. ಪ್ರವಾದಿಸಿದಂತೆ ನೋಡಿ, ಇಲ್ಲಿ ಸ್ವಾಮಿ ಬರೆದಿದೆ, ಇಂಥವ್ರ ವಿಷಯ ಆದಾಮನಿಗೆ ಏಳನೇವನಾದ ತಲೆಮಾರಿನ ಹನೋಕನು. ಹನೋಕ ಯಾರಂತಿದ್ರೆ ಪ್ರಿಯರೇ, ಆಗ ಬೈಬಲ್ ಪುಸ್ತಕ ಆಗೇ ಇರಲಿಲ್ಲ ಪ್ರಿಯರೇ. ಹನೋಕ ಹೇಳೋನು ಆದಾಮನ ಏಳನೇ ತಲೆಮಾರಿನವನು. ಆಗ ಬೈಬಲ್ ಪುಸ್ತಕ ಇರಲಿಲ್ಲ, ಮೋಶೆ ಬಂದಿರಲಿಲ್ಲ. ಆದಾಮನ ನಂತರದ ಏಳು ತಲೆಮಾರಿನವನು ಹೇಳ್ತಾನೆ ಎಂತ ಗೊತ್ತಾ? ಆ ಟೈಮಲ್ಲಿ ಅಂದರೆ ಒಂದು 4000 ವರ್ಷಗಳ ಹಿಂದೆನೆ ಸ್ವಾಮಿ ಏನು ಹೇಳ್ತಾ ಗೊತ್ತಾ?
ಇಗೋ, ಕರ್ತನು ಲಕ್ಷಾಂತರ ಪರಿಶುದ್ಧ ದೂತರೊಡನೆ ಕೂಡಿಕೊಂಡು, ಆಗಲೇ ನೀವು ವಿಡಿಯೋ ನೋಡಿದ್ರಲ್ಲ, ಆ ಥರದಲ್ಲಿ ಪರಿಶುದ್ಧ ದೂತರನ್ನು ಕೂಡಿಕೊಂಡು ಎಲ್ಲರಿಗೂ ನ್ಯಾಯ ತೀರಿಸುವುದಕ್ಕೂ, ಅಂದರೆ ಈ ಲೋಕದಲ್ಲಿರ್ತಕ್ಕಂತಹ ದೇವರ ಮಕ್ಕಳಿಗೂ ಮತ್ತು ಲೋಕದ ಮಕ್ಕಳಿಗೂ ಕೂಡ ನ್ಯಾಯ ತೀರಿಸುವುದಕ್ಕೆ, ಭಕ್ತಿಹೀನರು ಮಾಡದ ಭಕ್ತಿ ಇಲ್ಲದ ಎಲ್ಲ ಕೃತ್ಯಗಳ ವಿಷಯದಲ್ಲಿ, ಭಕ್ತಿ ಇಲ್ಲದ ಪಾಪಿಷ್ಟರು ಹೇಳಿದ ಕಠಿಣವಾದ ಮಾತುಗಳ ವಿಷಯದಲ್ಲಿ ಖಂಡಿಸುವುದಕ್ಕೆ ಬರ್ತಾನೆ. ಹಾಗಾದರೆ ಭಕ್ತಿಹೀನರು ಮತ್ತು ಭಕ್ತಿ ಉಳ್ಳವರು ಇಬ್ಬರಿಗೂ ನ್ಯಾಯ ತೀರ್ಸಕ್ಕೆ ಬರ್ತಾರೆ. ಭಕ್ತಿ ಉಳ್ಳವರಾಗಿರ್ತಕ್ಕಂಥ ನಮಗೆ ಬಹುಮಾನದ ನ್ಯಾಯ ತೀರ್ಪು, ಅಂದರೆ ನೀನು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಕ್ಕೆ ಸರಿಯಾದ ಪ್ರತಿಫಲವನ್ನು ಕೊಡಲಿಕ್ಕೆ ಯೇಸು ಸ್ವಾಮಿ ಬರ್ತಾ ಇದ್ದಾರೆ. ಹಾಗೇನೆ ನಿನ್ನ ಪಕ್ಕದ ಮನೆಯಲ್ಲಿ ಒಬ್ಬ ಕೆಟ್ಟ ಕೆಲಸ ಮಾಡ್ತಾನೆ ನೋಡಿ, ಅವನು ಮಾಡಿರ್ತಕ್ಕಂಥ ಕೆಲಸಕ್ಕೆ ಸರಿಯಾದ ಪ್ರತಿಫಲವನ್ನು ಕೊಡಲಿಕ್ಕೆ ಯೇಸು ಸ್ವಾಮಿ ಬರ್ತಾ ಇದ್ದಾರೆ. ಹಾಗಾದರೆ ಯೇಸು ಸ್ವಾಮಿ ಎರಡು ರೀತಿಯಲ್ಲಿ ಬರ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನೋಡಿ ಬರ್ತಿದೆ, ಒಂದು ಭಕ್ತಿ ಇರತಕ್ಕಂಥ ವ್ಯಕ್ತಿಗೂ ಮತ್ತು ಭಕ್ತಿ ಇಲ್ಲದಂಥ ವ್ಯಕ್ತಿಗಳಿಗೆ ನ್ಯಾಯ ತೀರಿಸಲಿಕ್ಕೋಸ್ಕರ ಯೇಸು ಸ್ವಾಮಿ ಎರಡನೇ ಸಲ ಬಂದೇ ಬರ್ತಾರೆ. ಬರಬೇಕಾದ್ರೆ ಪರಿಶುದ್ಧ ದೂತರ ಜೊತೆಯಲ್ಲಿ ಬರ್ತಾರೆ. ಅದು ಎಷ್ಟು ದೂತಂದ್ರು? ಎಷ್ಟು ದೂತರು ಬರ್ತಿದ್ದಾರೆ ಅಲ್ಲಿ? ಲಕ್ಷಾಂತರ ದೂತರು. ಹಾಲೆಲೂಯಾ. ಲಕ್ಷಾಂತರ ಪರಿಶುದ್ಧ ದೂತರೊಂದಿಗೆ. Hallelujah, hallelujah, hallelujah. ಹಾಗೇನೆ ಇದು ಪ್ರವಾದನೆ ಪ್ರಿಯರೇ, ಇದು ಪ್ರವಾದನೆ. ಈಗ ಆಗುವಂಥ ವಿಷಯಗಳು, ಇವತ್ತು ಇಂಥ ವ್ಯಕ್ತಿಗೆ ಹಿಂಗೇನೆ ಆಗ್ತದೆ ಅಂತ ಹೇಳುವಂಥ ವಿಷಯಗಳು. ಹಾಗೆ ನೋಡಿ, ಯೋಹಾನಿಗೆ ಏನಾದ್ರು ನೀನು ಕಂಡವುಗಳು, ಈಗ ಆಗುವಂಥವುಗಳು, ಮುಂದಕ್ಕೆ ಆಗುವಂಥವುಗಳು ಅಂತ ತಿಳಿಸುತ್ತದ್ರಲ್ವಾ? ಹಾಗಾದರೆ ಹನೋಕ, ಮೀಕ, ಯೆಶಾಯ, ಮಲಾಕಿಯ ಇಂಥ ಕೆಲವೊಂದು ಪ್ರವಾದಿಗಳು ಏನು ಮಾಡಿದ್ರು ಗೊತ್ತಾ? ಯೇಸು ಸ್ವಾಮಿ ಹುಟ್ಟಿ ಬರೋದಕ್ಕಿಂತ 600-700 ವರ್ಷಗಳ ಹಿಂದೆನೆ ಯೇಸು ಸ್ವಾಮಿ ಒಬ್ಬ ಕನ್ನಿಕೆಯ ಹೊಟ್ಟೆ ಒಳಗಡೆ ಹುಟ್ಟಿ ಬರ್ತಂತ ಆಲ್ರೆಡಿ ಹೇಳಿದ್ರು. ಇವತ್ತು ನಾವು ಡಾಕ್ಟರ್ ಸ್ಕ್ಯಾನಿಂಗ್ ತೆಗೆದ್ಬಿಟ್ಟು ಗಂಡು ಮಗುನ ಹೆಣ್ಣು ಮಗುನ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಆದರೆ ಯೇಸು ಸ್ವಾಮಿ ಹುಟ್ಟಿ ಬರೋದಕ್ಕೆ 2000, 4000 ವರ್ಷಗಳ ಹಿಂದೆನೆ ಹನೋಕ ಹೇಳಿದ. ಹಲ್ಲೆಲೂಯಾ. ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ಯೇಸು ಸ್ವಾಮಿ ಹುಟ್ಟಿ ಬರೋದನ್ನ ಆ ಒಂದು ಆದಿ ಕಾಲದಲ್ಲಿ ಎಷ್ಟೋ ಪ್ರವಾದಿಗಳು ಹೇಳಿದ್ದಾರೆ. ಇವತ್ತು ಹೊಟ್ಟೆ ಒಳಗಡೆ ಮಗು ಇದ್ರೆ ಕೂಡ ಸ್ಕ್ಯಾನಿಂಗ್ ಮಾಡಿದ್ರು ಕೂಡ ಕಂಡು ಹಿಡಿದ್ಬಿಟ್ಟು ಅಯ್ಯೋ ಇಂಥ ಮಗು ಅಂತ ಹೇಳಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂಥದ್ರಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ. ಆ ಒಂದು ಯೇಸು ಬರೆದ ಪತ್ರಿಕೆಯಲ್ಲಿ ಬರ್ದಿದೆ, ಇಗೋ ಕನ್ನಿಕೆಯು ಗರ್ಭಿಣಿಯಾಗಿ ಒಂದು ಮಗನನ್ನು ಹೆರುವಳು, ಆತನಿಗೆ ಇಮ್ಮಾನುವೇಲು ಎಂದು ಹೆಸರಿಡಬೇಕು ಅಂತೇಳಿ. ಆ ಯೆಶಾಯ ಏನು ಮಾಡಿದ ಗೊತ್ತಾ? ಹುಟ್ಟೋದಕ್ಕಿಂತ ಮೊದಲು ಹೆಸರು ಕೂಡ ಕೊಟ್ಬಿಟ್ಟವನು. ಹೆಂಗಿರ್ಬೋದು ಲೆಕ್ಕಕ್ಕೆ, 600 ವರ್ಷದಿಂದನೇ ನಿಂಗರಾಜ್ ಅಂತ ಒಂದು ಹುಡುಗ ಹುಟ್ಟುತ್ತಾನೆ ಅಂತ ಹೇಳ್ದಂಗೆ ಹೆಂಗ್ ಆಗ್ಬೋದು ನಿಮ್ಮ ತಾತಂದ್ರಿಗೆ? ಏಯ್, ನಿನ್ನ ಮಗನ ಮಗನಿಗೆ ಒಬ್ಬ ಹುಡುಗ ಹುಟ್ಟುತ್ತಾನೆ, ನಿಂಗರಾಜ್ ಅಂತ ಹೇಳ್ಬೇಕು ಅಂತ ಹೇಳ್ದಂಗೆ ಆಯಿತು. ಹೆಂಗಿರ್ಬೋದು ಲೆಕ್ಕಾಚಾರ ಹಾಕಿ. ಹಾಲೆಲೂಯಾ. ಅದೇ ಥರದಲ್ಲಿ ಯೇಸು ಸ್ವಾಮಿ ಕೂಡ ಪ್ರವಾದನೆಯ ಮೂಲಕ ಅವತ್ತು ಯಾವ ಥರ ಮನುಷ್ಯ ಕುಮಾರನಾಗಿ ನರಾವತಾರ ಎತ್ತಿ ಬಂದರೋ, ಅಲ್ಲಿಂದ ಯಾವ ಥರ ಅಪೊಸ್ತಲರ ಕೃತ್ಯ 1:5 ಪ್ರಕಾರ ಅವರು ವಾಪಸ್ ಹೋದರೋ, ಹಾಗೇನೆ ಪುನಃ ತಿರುಗಿ ಎರಡನೇ ಸಲ ಬರ್ಲಿಕ್ಕಿದ್ದಾರೆ ಪ್ರಿಯರೇ.
ಆ ಎರಡನೇ ಸಲ ಬರೋದಕ್ಕಿಂತ ಮೊದಲೇನೆ ಪ್ರತ್ಯಕ್ಷತೆ ಉಂಟಾಗ್ತದೆ. ಫಸ್ಟ್ ಪ್ರತ್ಯಕ್ಷತೆ ಆಗಿ ನಮ್ಮನ್ನೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಕೊನೆಗೆ ಬರುವಾಗ ಏನು ಮಾಡ್ತಾರೆ ಗೊತ್ತಾ? ಇನ್ನು ಬಾಕಿ ಉಳಿದಿರ್ತಕ್ಕಂಥ ಜನಗಳನ್ನ ರೆಡಿ ಮಾಡ್ಲಿಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂದರೆ ನಮ್ಮನ್ನ ಸೇರಿಸಿ ಕರ್ಕೊಬರ್ತಾರೆ ಎರಡನೇ ಸಲ. ಎರಡನೇ ಸಲ ಬರ್ಬೇಕಾದ್ರೆ ನಾನು, ರಾಜಮಂಟಿ, ಮೂಗುರಮ್ಮ, ನಿಂಗರಾಜು, ಅಭಿ ಎಲ್ಲರೂ ಇರ್ತಾರೆ, ಎಲ್ಲ ಇರ್ತಾರೆ, ನಾವೆಲ್ಲ ಇರ್ತೀವಿ ಅವ್ರ ಜೊತೆಲಿ. ಮೂಗುರಮ್ಮ ಒಂದು ಕುದುರೆ ಎತ್ಕೊಂಡು ಟಕ್ಕೋ ಟಕ್ಕಂದು ಹೋಗೋದು ಹೆಂಗೆ ಲೆಕ್ಕಾಕಿ ಲೆಕ್ಕಾಕಿ. ಅಲ್ಲಲ್ಲಿಯ ಶೋಭಾ ಟಕೋ ಟಕೋ ಟಕ, ರತ್ನಮ್ಮ ಟಕ ಟಕ, ಸೇನೆ ಪತ್ರ ಅಜ್ಜಿ ಅಂತ ಆಗುತ್ತೆ ಹೇಳೋದೇ ಇಲ್ಲ. ಟಕೋ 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 ಟಕ ಅಂತ ಒಳ್ಳೆ 16 ವರ್ಷದ ಹುಡುಗಿ ಥರ ಬರ್ತಾರೆ. ಅಲ್ಲಲ್ಲಿಯ ಅಲ್ಲಲ್ಲಿಯ ನಿಜನಾ? ನೋಡಿ, ನಾವು ಕೂಡ ಯೇಸು ಸ್ವಾಮಿ ಜೊತೆ ಎರಡನೇ ಬರೋಣದಲ್ಲಿ ಬರ್ತೀವಿ ಪ್ರಿಯರೇ. ಅಲ್ಲೆಲಿಯ ಅಲ್ಲೆಲಿಯ ಅಲ್ಲೆಲಿಯ. ನೋಡಿ, ಇನ್ನೊಂದು ಮಾತು ಸ್ವತಃ ಯೇಸು ಸ್ವಾಮಿನೇ ಹೇಳಿದ್ದಾರೆ ಪ್ರಿಯರೇ. ಏನಂತ? ನಾನೇ ಬರ್ತೀನಿ ಅಂತ. ಅದಕ್ಕೆ ಸರಿಯಾದಂಥ ವಾಕ್ಯ ತಗೊಳ್ಳಿ. ಸ್ವತಃ ಯೇಸು ಸ್ವಾಮಿ ಹೇಳಿದ್ದಾರೆ. ಸ್ವತಃ ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಅಂತಾರೆ, ಯೇಸು ಸ್ವಾಮಿ ಹೇಳಿದ್ದಾರೆ ಅಂತ ಹೇಳೋದಕ್ಕಿಂತ ಮೊದಲು ಇನ್ನೊಂದು ವಾಕ್ಯ ತಗೊಳ್ಳೋಣ. ಈ ಒಂದು ಯೇಸು ಸ್ವಾಮಿ ಬರಬೇಕಾದ್ರೆ ಪ್ರತ್ಯಕ್ಷತೆ ಸಮಯದಲ್ಲಿ ನಮಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಬರ್ತಾರೆ ಅಂತ ನಾನು ಕಳೆದ ವಾರದಲ್ಲಿ ವಾಕ್ಯ ಕೊಟ್ಟೆ. ಆದರೆ ಈಗ ನಾನು ಹೇಳ್ತಾ ಇದ್ದೀನಿ, ಎರಡನೇ ಬರೋಣ ಆ ಥರ ಇರೋದಿಲ್ಲ ಪ್ರಿಯರೇ. ಎಲ್ಲರಿಗೂ ಕಾಣುವ ಹಾಗೆ ಈಗ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದೇ ಥರದಲ್ಲಿ ಅವರು ಇಳಿದು ಬರ್ತಾ ಇದ್ದಾರೆ ಪ್ರಿಯರೇ. ಅಲ್ಲಲ್ಲಿಯ ಹೆಂಗೆ ಇಳಿದು ಬರ್ತಾರೆ? ಆ ಒಂದು ಯಾವ ಥರ ದೂತರ ಜೊತೆಯಲ್ಲಿ ಮತ್ತು ನಮ್ಮ ಜೊತೆಯಲ್ಲಿ ನಾವು ಇಳಿದು ಬರ್ತೀವಿ. ಇಲ್ಲಿ ಇರತಕ್ಕಂಥ ಎಲ್ಲರೂ ಕೂಡ ಅಲ್ಲಿ ಕಾಣ್ತಾರೆ ಅಂತ ದೇವರು ವಾಕ್ಯದಲ್ಲಿ ಬರ್ತದೆ. ಹಾಲೆಲೂಯಾ. ಪರಿಶುದ್ಧ ದೇವದೂತಂದ್ರ ಜೊತೆಗೆ ನಾನು ಫಸ್ಟ್ ಹೇಳ್ತೀನಿ, ನನ್ನ ಪ್ರತ್ಯಕ್ಷತೆ ಸಭೆಯನ್ನು ಎತ್ತಲ್ಪಡ್ಲಿಕ್ಕೆ, ಎರಡನೇ ಬರೋಣ ಸಭೆಯೊಂದಿಗೆ ಬರ್ತಾರೆ. Hallelujah, hallelujah. ಬಾಕಿ ಇರತಕ್ಕಂಥ ಜನಗಳು, ಮಾನಸಾಂತರ ಹೊಂದಿರತಕ್ಕಂಥ ಜನಗಳಿಗೆ, ಆ 7 ವರ್ಷದ ಆಳ್ವಿಕೆಯಲ್ಲಿ ಹಿಂಸೆ ಪಟ್ಟಂಥ ಜನಗಳಿಗೆ ನಮಗಿಂತಲೂ ದೊಡ್ಡ ಬಹುಮಾನ ಅವರಿಗೆ. ಯಾಕಂದ್ರೆ ಅವ್ರು ಅಷ್ಟು ಕಷ್ಟಪಟ್ಟಿರ್ತಾರೆ ಆ ಟೈಮಲ್ಲಿ. ಯಾಕಂತ ದೇವರಿಗೆ ವಿರೋಧವಾಗಿ ನಿಂತು ಮಾಡಿ ಎಲ್ಲ ಕೊನೆಗೆ ಆಗಲೇ ವಾಕ್ಯದಲ್ಲಿ ಹೋದ್ರಲ್ಲ ಎದೆ ಪಡ್ಕೊಳ್ಳೋರು ಅಂತೇಳಿ ಅದನ್ನು ಮುಂದಕ್ಕೆ ತೆಗೆಯೋಣ, ಆಯಿತಾ? ಈಗ ಅದಕ್ಕಿಂತ ಮೊದಲು ಪ್ರಕಟಣೆ 1, ಸಾರಿ, ಪ್ರಕಟಣೆ 1:7 ತೆಗೀರಿ. 1:7 ಓದಿ ಈಗ, 1:7 ಓದಿ ಈಗ. ಹಾಂ ಓದಿ.
ಇಲ್ಲ ಇಲ್ಲ.
1:7ರಲ್ಲಿ ಏನು ಬರ್ತದೆ? ರಾಜಮಂಡಿ ಓದೋಕ್ಕಾಗುತ್ತಾ? ನೋಡಿ, 1:7ರಲ್ಲಿ ಇಗೋ ಮೇಘಗಳೊಂದಿಗೆ ಬರುತ್ತಾರೆ.
ಇಲ್ಲ ಇಲ್ಲ.
ಯಾವುದ್ರಲ್ಲಿ ಬರ್ತಾರಂತೆ ಯೇಸು ಸ್ವಾಮಿ?
ಇಗೋ ಮೇಘಗಳೊಂದಿಗೆ ಬರುತ್ತಾರೆ.
ಮೇಘ ಅಂದರೆ ಏನು? ಮೋಡ. ಮೇಘ ಅಂದರೆ ಏನು? ಮೋಡ. ಮೇಘಗಳೊಂದಿಗೆ ಬರ್ತಾನೆ, ಎಲ್ಲರ ಕಣ್ಣುಗಳು ಕಾಣುವು, ಆತನನ್ನು ಇರಿದವರು ಸಹ ಕಾಣುವರು, ಭೂಮಿಯಲ್ಲಿ ಎಲ್ಲ ಕುಲದವರು ಆತನ ನೋಡಿ ಎದೆ ಬಡ್ಕೊಳ್ಳೋರು.
ಎಲ್ಲ ಕಣ್ಣುಗಳು ಆತನನ್ನು ಕಾಣುವವು.
ಹೌದು, ಹಾಗೆಯೇ ಆಗುವುದು. ಆಮೇನ್.
ಹಾಗಾದರೆ ಪ್ರಿಯರೇ, ಯೇಸು ಸ್ವಾಮಿ ಯಾವ ಥರ ಬರ್ತದೆ? ಆಗಲೇ ಟಿವಿಲಿ ನೋಡಿದಾಗೆ ನೀವು ಮೋಡದ ಮಧ್ಯದಲ್ಲಿ ಬರ್ತಾರೆ, ಅವರ ಮಧ್ಯದಲ್ಲಿ ನಾವು ಕೂಡ ಬರ್ತಾ ಇರ್ತೀವಿ. ಹೆಂಗಿರ್ಬೋದು ಪ್ರಿಯರೇ ಮೋಡಗಳ ಮಧ್ಯದಲ್ಲಿ? ನಮ್ಮ ಕೊಡಗಿನಲ್ಲಿ ಇಬ್ಬನಿ ಕವರ್ ಆಗ್ಬಿಡುತ್ತೆ. ಆ ಇಬ್ಬನಿ ಕವರ್ ಆದಾಗ ನಾವು ಇಷ್ಟಾಗಲ ಮಾತ್ರ ಕಾಣೋದು, ಅದ್ರ ಮಧ್ಯಕ್ಕೆ ಓಡೋಕೆ ನಮ್ಗೆ ಮಾತ್ರ ಖುಷಿ ಇರ್ತಿತ್ತು. ಹಾಗೇನೆ ಇವತ್ತು ಮೋಡಗಳ ಮಧ್ಯದಲ್ಲಿ ಯೇಸು ಸ್ವಾಮಿ ಬರ್ತಾರೆ, ಎಷ್ಟೊಂದು ಖುಷಿ ಇರ್ಬೋದಲ್ಲ ಪ್ರಿಯರೇ? ಹಾಲೆಲೂಯಾ. ಮೋಡಗಳು ಎಲ್ಲರ ಕಣ್ಣುಗಳು ಕಾಣುವುದ್ರ ಏನು ಗೊತ್ತಾ? ಲೋಕದವರ ಕಣ್ಣು ಕಾಣ್ತದೆ, ದೇವರ ಮಕ್ಕಳ ಕಣ್ಣು ಕೂಡ ಕಾಣ್ತದೆ ಪ್ರಿಯರೇ. ಅವತ್ತು ಯಾರಿಗೂ ಕಣ್ಣು ಮರೆಯಾಗಿ ಬರೋದಿಲ್ಲ, ಯಾರಿಗೂ ಕಣ್ಣು ಮರೆಯಾಗಿ ಬರೋದಿಲ್ಲ. ಯೇಸು ಸ್ವಾಮಿ ಎರಡನೇ ಬರೋಣ ಎಲ್ಲರಿಗೂ ತಿಳಿದಂಗೆ ಬರೋದು. ಹಾಲೆಲೂಯಾ. ಮೂರನೇದಾಗಿ ಆತನನ್ನು ಇರಿದವರು ಅಂದರೆ ಅವತ್ತು ಯೇಸು ಸ್ವಾಮಿಗೆ ಯಾರೆಲ್ಲ ಮುಳ್ಳು ಕಿರೀಟ ಹಾಕಿದ್ರೋ, ಯಾರೆಲ್ಲ ಏಟು ಹೊಡೆದ್ರೋ, ಯಾರೆಲ್ಲ ಉಗಿದ್ರೋ, ಯಾರೆಲ್ಲ ಹೊಡೆದ್ರೋ, ಯಾರೆಲ್ಲ ಸಿಲುಬೆಗೆ ಹಾಕಿಸಿದಂತಹ ಯಹೂದಿಗಳು, ಅನ್ಯ ಜನಗಳು ಕೂಡ ಯೇಸು ಸ್ವಾಮಿನ ಕಾಣ್ತಾರೆ, ಕಾಣ್ತಾರೆ, ಕಾಣ್ತಾರೆ ಪ್ರಿಯರೇ. ಹಾಲೆಲೂಯಾ. ಹಾಗಾದ್ರೆ ಅವ್ರು ಹೆಂಗ್ ಕಾಣ್ತಾರೆ ಅಂಕಲ್ ಅಂತ ಕೇಳ್ಬೋದಲ್ವಾ? ಅದು ಬೈಬಲಲ್ಲಿ ಇದೆಯಾ ಅಂಕಲ್ ಅಂತ ಕೇಳ್ಬೋದು ನೀವು. ಅದಕ್ಕೆ ವಾಕ್ಯ ತಗೊಳ್ಳಿ, ಮತ್ತಾಯ 26:64, 26:64 ಪ್ರಿಯರೇ. ಓದಿ.
64 ಅಂತ.
64. ನೀನೇ
ನೀನೇ ಹೇಳಿದ್ದಿ, ಇದಲ್ಲದೆ ಇನ್ನು ಮೇಲೆ
ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು
ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನರಾಗುವುದನ್ನು, ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂದು ನಿಮಗೆ ಹೇಳುತ್ತೇನೆ ಅಂದನು.
ಇದು ಯಾರಿಗೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ರೆ, ಒಂದು ನಿಮಿಷ ಇಲ್ಲಿ ನೋಡಿ, ಯಾರಿಗೆ ಹೇಳ್ತಿದ್ದಾರೆ ಅಂತಂದರೆ, ನೀನೇ ಹೇಳಿದ್ದಿ, ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರ ಸರ್ವಶಕ್ತನ ಬಲಗಡೆ ಆಸೀನ ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದು ನಿಮಗೆ ಕಾಣುವಿರಿ ಎಂದು ನಿಮಗೆ ಹೇಳ್ತೇನೆ ಅಂದನು. ಆಗ ಮಹಾಯಾಜಕನು ಬಟ್ಟೆಗಳನ್ನು ಹರಿದುಕೊಂಡು, ದೇವದೂಷಣೆ ಮಾತು, ಈ ನಮಗೆ ಸಾಕ್ಷಿಗಳು ಏತಕ್ಕೆ ಬೇಕು? ಹಾಗಾದ್ರೆ ಅದನ್ನು ಯಾರಿಗೆ ಹೇಳ್ತಾರೆ ಅವರು? ಮಹಾಯಾಜಕರಿಗೆ ಅವನು ಹೇಳ್ತಾರೆ ಏನಂತ?
ತನ್ನ ಬಟ್ಟೆಗಳನ್ನು
ಅಲ್ಲಲ್ಲ, ಅವನು ಏನಂತ ಹೇಳ್ತಾನೆ? ನಾನು ಮೇಘದ ಮೇಲೆ ಬರೋದನ್ನ ನೀನು ಕಾಣ್ತೀಯ ಅಂತೇಳಿ. ಯಾರಿಗೆ ಹೇಳ್ತಾರೆ? ಮಹಾಯಾಜಕ ಅಂದ್ರೆ ಯಾರು ಗೊತ್ತಾ? ಯೇಸು ಸ್ವಾಮಿನ ಹಿಡಿದು ಕೊಟ್ಟು ಶಿಕ್ಷೆ ಕೊಟ್ಟಿರ್ತಕ್ಕಂಥ ಮುಖ್ಯ ವ್ಯಕ್ತಿ. ಆ ಕಾಲದಲ್ಲಿ ಆ ದೇವಾಲಯದ ಪ್ರಧಾನ ಅರ್ಚಕ, ನಮ್ಮ ಭಾಷೆಯಲ್ಲಿ ಹೇಳಕ್ ಹೋದ್ರೆ ಪ್ರಧಾನ ಪೂಜಾರಿ. ಅವನಿಗೆ ಹೇಳ್ತಾನೆ, ಏ ನೀನು ಕೂಡ ಕಾಣ್ತೀಯ ಕಣಯ್ಯ, ನಾನು ಮೋಡಗಳ ಮೇಲೆ ಬರೋದನ್ನ, ಕುದುರೆ ಮೇಲೆ ಬರೋದನ್ನ ನೀನು ಕಾಣ್ತಾ ಇದೆಯಾ ಕಣಯ್ಯ ಅಂತಂದ್ರೆ. Hallelujah, hallelujah, hallelujah. ಹಾಗಾದ್ರೆ ಯೇಸು ಸ್ವಾಮಿ ಹೇಳಿದ ಮೇಲೆ ಇಂಥ ಮಾತುಗಳನ್ನ ನಾವು ನಿಜವಾಗಿ ನಂಬಬೇಕು ಪ್ರಿಯರೇ. ಹಾಗಾದ್ರೆ ಪುನಃ 1:7 ಬರೋಣ. 1:7ರಲ್ಲಿ ನೋಡಿ ಏನು ಬರ್ತದೆ ಅಂತಂದರೆ, ದಯವಿಟ್ಟು ನಾನು ನಿಮಗೆ ಒಂದು ಮಾತು ಹೇಳ್ತೀನಿ ಪ್ರಿಯರೇ, ಯಾವುದೇ ಕಾರಣಕ್ಕೂ ಕೂಡ ತಪ್ಪಾದ ಬೋಧನೆಗೆ ಒಳಗಾಗಬೇಡಿ. ಯೇಸು ಸ್ವಾಮಿ ಬಂದು ಬಿಟ್ಟಿದ್ದಾರೆ. ನಿಮಗೆ ನಾನು ಒಂದು ಹೇಳ್ತೀನಿ ಪ್ರಿಯರೇ, ನೀವು ಯೂಟ್ಯೂಬಲ್ಲಿ ವಾಕ್ಯ ಕೇಳಬೇಡಿ ಅಂತ ಹೇಳ್ತಾ ಇಲ್ಲ.
ಬೇರೆ ಪಾಸ್ಟರ್ಸ್ಗಳ ಪ್ರಸಂಗನ ಟಿವಿಲಿ ಕೇಳಬೇಡಿ ಅಂತ ಹೇಳ್ತಾ ಇಲ್ಲ. ಟಿವಿಲಿ ಕೇಳಿದ ತಕ್ಷಣ ಅದು ಬೈಬಲಲ್ಲಿ ಇದೆಯಾ ಅಂತ ನೋಡಿ. ಬೈಬಲಲ್ಲಿ ಆ ವಾಕ್ಯ ಇಲ್ವಾ, ದಯವಿಟ್ಟು ಸ್ವೀಕಾರ ಮಾಡಬೇಡಿ. ಅಕಸ್ಮಾತ್ ಬೈಬಲ್ ನಿಮ್ಗೆ ಓದಲಿಕ್ಕೆ ಬರೋದೇ ಇಲ್ವಾ, ದಯವಿಟ್ಟು ಬೇರೆ ಪಾಸ್ಟರ್ಗಳ ವಾಕ್ಯನ ಕೇಳಬೇಡಿ. ಯಾಕಂದ್ರೆ ಆ ಪಾಸ್ಟರ್ ತುಂಬ ಒಳ್ಳೆಯವರು, ನಮ್ಮ ಪಾಸ್ಟರ್ ಸೇರಿಲ್ಲ ಅಂತ ಆಗ್ಬಿಡ್ತದೆ. ಯಾಕಂದ್ರೆ ಹೇಳಿ, ಇವತ್ತು ಎಲ್ಲ ಪಾಸ್ಟರ್ಗಳು ಹೆಂಗೆ ಗೊತ್ತಾ, ಅದ್ಭುತ ಆಗ್ತದೆ. ಈ ಶಿಕ್ಷೆ ಬಗ್ಗೆ ಹೇಳೋದೇ ಇಲ್ಲ, ಯೇಸು ಬರೋದ್ರ ಬಗ್ಗೆ ಹೇಳೋದಿಲ್ಲ, ನ್ಯಾಯ ತೀರ್ಪಿದೆ ಅಂತ ಹೇಳೋದಿಲ್ಲ, ಬರೀ ಅದ್ಭುತ ಆಗ್ತದೆ, ಆಶ್ಚರ್ಯ. ಅಯ್ಯೋ, ಆ ವಯ್ಯನ ಬಾಯಲ್ಲಿ ಯಾವಾಗ ನೋಡಿದ್ರು ಶಿಕ್ಷೆ ಆಗ್ತದೆ, ಶಿಕ್ಷೆ ಆಗ್ತದೆ ಅಂತ ಹೇಳ್ತಾನೆ. ಈ ವಯ್ಯ ನೋಡಿದ್ರೆ ನೋಡ್ಬೇಕು, ಯಾವಾಗಲೂ ಅದ್ಭುತ ಆಗ್ತದೆ ಅಂತಾರೆ. ಬಾರೇ ರಾಜಿ, ಅಲ್ಲಿ ಅದ್ಭುತ ಆಗ್ತದೆ. ಅಲ್ಲಲ್ಲಿಯ ಅದ್ಭುತ ಆಗುತ್ತೆ, ಆದರೆ ನೀನು ಎಲ್ಲಿಗೆ ಹೋಗ್ತೀಯ ಅಂತ ಹೇಳೋದು ಲೆಕ್ಕಾಚಾರ ಪ್ರಿಯರೇ. ಮೊದಲನೇದಾಗಿ ನಮಗೆ ನ್ಯಾಯ ತೀರ್ಪಿನ ಭಯ ಬರಬೇಕು. ಇವರು ಬರೋದು ಏನಕ್ಕೆ ಅಂದರೆ ಎರಡು ಜನಗಳಿಗೋಸ್ಕರ ಬರ್ತಾರೆ. ನೋಡಿ, ಅಲ್ಲಿ ಹೇಳ್ತೀನಿ, ಒಂದು ಮೇಘದಿಂದ ಬರ್ತಾರೆ, ಎಲ್ಲರ ಕಣ್ಣುಗಳು ಕಾಣುವು, ಆತನನ್ನು ಇರಿದವರು ಸಹ ಕಾಣೋರು, ಎಲ್ಲ ಆತನ ನೋಡಿ ಎದೆ ಬಡ್ಕೊಳ್ಳೋರು. ಆಗ ಹೌದು, ಹಾಗೆ ಆಗುವುದು. ಆಮೇನ್. ಹಾಗಾದರೆ ನಿಮ್ಮ ಸಭಾಪಾಲಕರ ಮಾತುಗಳನ್ನು ಕೇಳದನೆ ನೀವು ನಿಮ್ಮ ಇಷ್ಟ ಬಂದಾಗೆ ಜೀವಿಸಿದ್ರೆ ಯೇಸು ಸ್ವಾಮಿ ಬರುವಂಥ ಸಮಯದಲ್ಲಿ ನೀವು ಬಿಡಲ್ಪಡ್ತೀರಾ? ಆಗ ಎದೆ ಎದೆ ಬಡ್ಕೊಂಡು ಕಣ್ಣೀರಾಗ್ತಾರಂತೆ, ಸ್ವಾಮಿ ನನಗೆ ನಿಂಗರಾಜ ಒಂದು ಬುದ್ಧಿವಾದ ಹೇಳ್ದ, ನಾ ಕೇಳಲಿಲ್ಲ ಸ್ವಾಮಿ. ಹಾಲೆಲೂಯಾ. ಕೆಲವೊಂದು ನಿಮ್ಮ ಸತ್ತವ್ರ ಮನೇಲಿ ನೋಡಿದಿರ ಎದೆ ಬಡ್ಕೊಳ್ಳೋದು?
ಹೌದು.
ನೋಡಿದ್ದೀರಾ?
ನೋಡಿದೀವಿ.
ನೋಡಿದ್ದೀರಾ?
ನೋಡಿದೀವಿ.
ಎಷ್ಟು ಜನ ಸತ್ತವ್ರ ಮನೆಗೆ ಹೋಗಿದ್ದೀರಾ? ಯಾರೆಲ್ಲ ಎದೆ ಬಡ್ಕೊಂಡಿರೋದು ನೋಡಿದ್ದೀರಾ? ಹೋಗ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರ ಮನೆ ಯಾರು ಸಾಯಲಿಲ್ಲ?
ಸತ್ತವ್ರೆ ಎಲ್ಲಾರು.
ಎಲ್ಲರ ಕುಟುಂಬದಲ್ಲಿ ಸತ್ತಿದ್ದಾರೆ ತಾನೆ? ಆಯ್ತು, ಈಗ ನಿಮ್ಮಲ್ಲಿ ಎಷ್ಟು ಜನ ಎದೆ ಬಡ್ಕೊಂಡು ಹತ್ತಿದ್ದೀರಾ? ನಿಮ್ಮ ಅಪ್ಪ ನಿಮ್ಮ ತಾತ ಸತ್ತಾಗ?
ನಾವು.
ಹಾ?
ನಾವು.
ನಿಜವಾಗಿ ಎದೆ ಬಡ್ಕೊಂಡು ಹತ್ಬಿಡ್ತೀವಿ ನಾವು. ಆ ಎದೆ ಬಡಿಯುವಾಗ ನೋವೇ ಗೊತ್ತಾಗೋದಿಲ್ಲ ಪ್ರಿಯರೇ. ಆಗ ಅಯ್ಯೋ ಹೋಗ್ಬಿಟ್ಟಿಯಲ್ಲೋ ಅಂತ ಎದೆ ಬಡ್ಕೊಳ್ತೀವಿ, ಹಂಗೆ ನನ್ನ ಬಿಟ್ಟೋಗ್ಬಿಟ್ಟಿಯಲ್ಲೋ ಅಂತ ಎದೆ ಬಡ್ಕೊಳ್ಳೋಂಥ ಕಾಲ ಬರ್ತದೆ. ಅದೇ ಬಿಟ್ಟೋಗ್ಬಿಟ್ಟಿಯಲ್ಲೋ ಅಂತ ಹೇಳೋಂಥ ಕಾಲ ಬರ್ತದೆ ಪ್ರಿಯರೇ. ಅದಕ್ಕೋಸ್ಕರ ನಾವು ಆ ಎದೆ ಬಡ್ಕೊಳ್ಳುವಂಥ ವ್ಯಕ್ತಿಗಳ ಲೀಸ್ಟಲ್ಲಿ ಸೇರೋದು ಬೇಡ. ಯೇಸು ಸ್ವಾಮಿ ಬಂದ್ರು ಅಂತ ಖುಷಿ ಪಟ್ಟು ಓಡುವಾಗಂತ ಲೀಸ್ಟಲ್ಲಿ ಸೇರ್ಕೊಳ್ಳೋಣ ಪ್ರಿಯರೇ. ಹಲ್ಲೆಲೂಯಾ. ನಾವು ಯಾರ ಲಿಸ್ಟಿಗೆ ಸೇರ್ಸ್ಕೊಳ್ಳೋಣ? ಏಸಪ್ಪ ಬಂದ್ರು, ಏಸಪ್ಪ ಬಂದ್ರು, ಏಸಪ್ಪ ಬಂದ್ರು ಖುಷೀಲಿ ಓಡು ಹೋಗುವಂತ ಲಿಸ್ಟಿಗೆ ಹೋಗೋಣ. ಹಾಲೆಲೂಯಾ. ಹಾಗಾದರೆ ನಾವು ಮುಂದಿನ ಭಾಗದಲ್ಲಿ ತಪ್ಪಾದ ಬೋಧಕರ ಮಾತುಗಳನ್ನು ಕೇಳಬೇಡಿ ಅಂತ ಹೇಳೋದು ನಾವು ನೋಡೋಣ. ಈಗ ಇಲ್ಲಿವರೆಗೆ ಯೇಸು ಸ್ವಾಮಿ ಯಾಕೆ ಬರ್ತಾರೆ ಅಂತ ಹೇಳಿದೆ. ಈಗ ಮುಂದಿನ ಭಾಗದಲ್ಲಿ ನಾವು ಏನೋ ನೋಡೋಣ. ಮುಂದಿನ ಈಗ ನೈಟ್ ಪ್ರೇಯರಲ್ಲಿ ಈಗ ಊಟಕ್ಕೆ ಹೋಗೋಣ. ಊಟ ಆದ ತಕ್ಷಣ ಪುನಃ ವಾಕ್ಯಕ್ಕೆ ಕೂತ್ಕೊಳ್ಳೋಣ. ಒಂದು ಆರಾಧನೆ ಮಾಡಿಬಿಟ್ಟು ಪುನಃ ವಾಕ್ಯಕ್ಕೆ ಕೂರೋಣ. ಈ ಸಮಯದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಾರೆ, ಇನ್ನು ನೆಕ್ಸ್ಟ್ ತಪ್ಪಾದ ಬೋಧನೆಗಳು ಹೆಂಗೆ ಬರ್ತದೆ, ಪುನಃ ಯೇಸು ಸ್ವಾಮಿ ಬರೋದ್ರ ಬಗ್ಗೆ ಆಧಾರಗಳು, ಅದ್ರ ಬಗ್ಗೆ ನಾವು ನೋಡೋಣ ಪ್ರಿಯರೇ. Praise Lord. ಹಾಗಾದರೆ ನಾವು ಚಿಕ್ಕ ಒಂದು ಪ್ರಾರ್ಥನೆ ಮಾಡಿ ಮುಗಿಸಿ ಊಟಕ್ಕೆ ಹೋಗೋಣ. ನೆಕ್ಸ್ಟ್ ಪುನಃ ಇನ್ನೊಂದು ಬೇಗ, ಆದಷ್ಟು ಬೇಗ ಊಟ ಮುಗಿಸಿ ನಾವು ಕೂರೋಣ. ಆಕಳಿಗೆ ಬರೋರು, ನಿದ್ರೆ ಬರೋರೆಲ್ಲ ಸ್ವಲ್ಪ ಕೈ ಕಾಲನ್ನೆಲ್ಲ ಒದ್ದಾಡ್ಕೊಂಡು ರೆಡಿ ಮಾಡಿ, ಟೈಮ್ ಆಗಿಲ್ಲ. ಹಾಂ, ಗೊತ್ತಾಯ್ತಾ? ನಾಳೆ ಬೆಳಿಗ್ಗೆವರೆಗೂ ವಾಕ್ಯ ಇದೆ. ಅಲ್ಲಲ್ಲಿಯ ಆಮೇನ್. Praise Lord. ಪರಲೋಕದ ತಂದೆ, ಯೇಸು ನಾಮದಲ್ಲಿ ಚಿಕ್ಕದಾಗಿ ಒಂದು ವಚನವನ್ನು ಕೊಟ್ಟಿದ್ದೇನೆ ಸ್ವಾಮಿ. ಅಪ್ಪ, ಇದರ ಪ್ರಕಾರ ಸ್ವಾಮಿ, ಯೇಸು ಸ್ವಾಮಿ ಯಾವ ಥರ ಬರ್ತಾರೆ ಅಂತ ಹೇಳೋದ್ರ ಬಗ್ಗೆ ನೀನು ತೋರಿಸ್ಕೊಟ್ಟಿದ್ದಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ಹಾಗೆ ಈಗ ಹಿಂದೆ ಆಗುವಂಥದ್ದು, ಈಗ ಆಗುವಂಥದ್ದು, ಮುಂದೆ ಆಗುವಂಥದ್ದು ತಿಳಿಸುವಂಥ ದೇವರು ನೀನಾಗಿದೆಯಪ್ಪ, ಅದಕ್ಕಾಗಿ ಸ್ತೋತ್ರಪ್ಪ. ಅಪ್ಪ, ಈ ಸಮಯದ ಆಶೀರ್ವದಿಸಪ್ಪ, ಅಭಿಷೇಕಿಸಪ್ಪ. ಅಪ್ಪ, ಎಷ್ಟೋ ಪ್ರವಾದಿಗಳ ಮೂಲಕ, ಅನೋಕ, ಮೀಕ, ಏಷಾಯನಂಥ ಪ್ರವಾದಿಗಳ ಮೂಲಕ ಯೇಸು ಸ್ವಾಮಿ ಬರೋದ್ರ ಬಗ್ಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಹಾಲೆಲೂಯ. ನಿನ್ನ ಪ್ರವಾದನೆಗಳು ಒಂದು ಸುಳ್ಳಾಗದಂತೆ ನೀ ಮಾಡಿದ್ದಕ್ಕಾಗಿ ಸ್ತೋತ್ರಪ್ಪ. ಅಪ್ಪ, ಪ್ರಕಟಣೆ 1:7ರಲ್ಲಿ ತಿಳಿಸಿದೆಯಪ್ಪ, ಮೋಡಗಳಲ್ಲಿ ಬರುವಾಗ ಎಲ್ಲರೂ ಕಾಣ್ತಾರೆ ಅಂತೇಳಿ. ಹಾಗಾದರೆ ಸ್ವಾಮಿ, ನಾವು ಯಾರ ಗೊಡ್ಡು ಮಾತುಗಳಿಗೂ ನಾವು ಬೆಲೆ ಕೊಡೋದಿಲ್ಲ ಸ್ವಾಮಿ, ತಪ್ಪಾದ ಬೋಧನೆಗೆ ಬೆಲೆ ಕೊಡೋದಿಲ್ಲ ಸ್ವಾಮಿ. ನಮಗೆ ಯೇಸು ಸ್ವಾಮಿ ಕಾಣಬೇಕು ಅಂದ್ರೆ ಮಟ್ಟಿಗೆ ಮಾಡ್ತೀವಿ ಸ್ವಾಮಿ. ಇಲ್ಲಿ ಎಲ್ಲ ಕುಲದವರು ಕಾಣ್ತಾರೆ ಅಂತ ಹೇಳಿದೆ ಸ್ವಾಮಿ. ಆಗ ಇಲ್ಲಿ ಜಾತಿ ಮತ ಭೇದ ಇಲ್ಲ ಸ್ವಾಮಿ. ಎಲ್ಲ ಕುಲದವರು ನೋಡ್ತಾರೆ ಅಂದರೆ, ಈಗ ನಾವು ಆ ಕ್ಯಾಸ್ಟು ಈ ಕ್ಯಾಸ್ಟ್ ಅಂತ ನಾವು ಮಾಡ್ತೀವಿ ಸ್ವಾಮಿ. ಆದರೆ ಎಲ್ಲ ಕುಲದವರು ಒಟ್ಟಾಗಿ ನಿಂತು ಕೂಗಾಡುವಂಥ ಕಾಲ, ತಪ್ಪಾದ ವಾಕ್ಯಗಳನ್ನು ಕೇಳಿದವರು ಸ್ವಾಮಿ ಎದೆ ಬಡ್ಕೊಳ್ಳುವಂಥ ಪರಿಸ್ಥಿತಿ ಸ್ವಾಮಿ. ಆದರೆ ನಮಗಾದರೂ ಏಸಪ್ಪ ಬಂದ್ರಲ್ಲ ಅಂತ ಸಂತೋಷದ ಸಮಯ ಸ್ವಾಮಿ. ಅಪ್ಪ, ಈ ಸಮಯ ನಮ್ಮನ್ನು ಆಶೀರ್ವದಿಸು ಸ್ವಾಮಿ. ನಿನ್ನ ರಾಜ್ಯದ ಮಹಿಮೆಗಾಗಬೇಕು. ಯೇಸುವಿನ ಕೃಪಾಳ ನಾಮದಲ್ಲಿ ತಂದೆ, ಆಮೇನ್.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.